ನಮಸ್ತೆ. ಬಹಳಷ್ಟು ಜನ ಕರೆ ಮಾಡ್ತಾ ಇದ್ದೀರಿ, ಯಾಕೆ ಸ್ವಾಮೀಜಿ ನೇಹಾ ಕೊಲೆ ಬಗ್ಗೆ ನೀವು ಮಾತಾಡಿಲ್ಲ, ಏನಕ್ಕೆ ಮಾತಾಡಿಲ್ಲ ಅಂತ ಹೇಳಿ. ನೋವಿದೆ, ಸಂಕಟ ಇದೆ, ದುಃಖ ಇದೆ, ಕಿರ್ಚಿ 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 ಗಂಟ್ಲು ಬತ್ತೋಗಿದೆ. ಬೇಡ ಬೇಡ, ಅವ್ರ ಸವಾಸ ಬೇಡ ಅಂತ ಹೇಳಿ. ಅವ್ರ ತಂದೆ ಹೇಳ್ತಾರೆ, ಇದೊಂದು ಲವ್ ಜಿಹಾದ್ ನಡೆದಿರೋದು ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಇದು ವೈಯಕ್ತಿಕ ಕೊಲೆ ಅಂತಾರೆ. ಜಿ ಪರಮೇಶ್ವರ್ ಅವ್ರು ಹೇಳ್ತಾರೆ ಅವರಿಬ್ರು ಲವ್ ಮಾಡ್ತಿದ್ರು ಹಾಗಾಗಿ ಅಂತಾರೆ. ರಾಜ್ಯಕ್ಕೆ ಕೆಟ್ಟ ಸಂದೇಶ ಕೊಡ್ತಾ ಇದ್ದೀರಿ, ಅದೇನೇ ಸಂದೇಶ ಕೊಡಿ ನೀವು, ಆದ್ರೆ ಇಂಥ ಬೆಳವಣಿಗೆ ಆದಾಗ ತೆಗೆದುಕೊಳ್ಳಬೇಕಾದ ಕ್ರಮ ನಿರ್ದಾಕ್ಷಿಣ್ಯವಾದ ಕ್ರಮ. ಅವರು ಕಾರ್ಪೊರೇಟರ್ ಆಗಿರ್ತಕ್ಕಂಥ ವ್ಯಕ್ತಿ, ಅದರಲ್ಲೂ ಕಾಂಗ್ರೆಸ್ ಕಾರ್ಪೊರೇಟರು, ಅಂತ ವ್ಯಕ್ತಿಯ ಮನೆ ಹೆಣ್ಣು ಮಗುಗೆ ಹೀಗಾದಾಗ ಸಾಮಾನ್ಯವಾದಂತ ಕುಟುಂಬದ ಹೆಣ್ಣು ಮಕ್ಕಳ ಗತಿ ಏನು, ಸಾಮಾನ್ಯರ ಗತಿ ಏನು, ಇದು ಪ್ರಶ್ನೆ. ಇನ್ನೊಂದು ಒಂದು ಹಿಂಸೆ ಪಡುವಂಥದ್ದು ಅಂತಂದ್ರೆ ಆ ಮಗು ಆ ಹುಡುಗನ ಜೊತೆಗೆ ಬೆಳೆಸಿದಂತ ಸ್ನೇಹ ಯಾವ ಮಟ್ಟದ ಸ್ನೇಹ ಅಂದ್ರೆ ನೋಡಿ, ಈ ಮಟ್ಟದ ಸ್ನೇಹ. ಇದು ತುಂಬಾ ವೈರಲ್ ಆಗ್ತಾ ಇದೆ ಈ ವಿಡಿಯೋ. ಅಂದ್ರೆ ಆತ ಹೆಗಲ ಮೇಲೆ ಕೈ ಹಾಕೊಂಡು ನಿಂತ್ಕೊಂಡು ಅನೇಕ ರೀಲ್ ಅದೇನೋ ಮಾಡ್ಕೊಂಡು ತುಂಬಾ ಮಾಡಿದರೆ ಅಂದ್ಮೇಲೆ ಸ್ನೇಹ ಇದೆ. ಆ ಸ್ನೇಹ ಪ್ರೀತಿಗೆ ತಿರುಗ್ತೋ ಅಥವಾ ಈಕೆ ಸ್ನೇಹ ಆಗಿತ್ತೋ ನನಗ್ ಗೊತ್ತಿಲ್ಲ. ನಾಯಿ ಕಜ್ಜಿ ನಾಯಿ, ನಾಯಿನೂ ಅಲ್ಲ, ನಾಯಿ ಕಜ್ಜಿ ನಾಯಿ ನರಿಗಳ ಸ್ನೇಹ ಮಾಡಿದ್ರೆ ಅದು ಕಚ್ಚಿತು ಅಂದಾಗ, ಅಯ್ಯೋ ನನಗ್ ನಾಯಿ ಕಚ್ಚಿತು ಅಂತಂದ್ರೆ ಯಾರು ಏನೂ ಮಾಡಕ್ಕಾಗಲ್ಲ. ನಾಯಿ ಮುದ್ದಾಡ್ತಾ ಇದೆ ಅಂದಾಗ ಅದು ಕಜ್ಜಿ ನಾಯಿ, ದೂರ ಇರ್ಬೇಕಾಗಿದ್ದಿದ್ಯಾರು? ಯಾರ್ಗೆ ಹೇಳಿ ನಾನು? ಅಥವಾ ವಾದ ಮಾಡಿ ಪ್ರಯೋಜನ ಏನು? ಒಂದಷ್ಟು ರಾಜಕಾರಣಿಗಳು ಅಲ್ಲಿ ಬಂದು ಸಾಂತ್ವನ ಹೇಳೋ ರೀತಿನಲ್ಲಿ, ಯಾರು ಸಾಂತ್ವನ ಹೇಳಿ ಎಲ್ಲಿ ಬರುತ್ತೆ ಆ ಮಗು? ಯಾರ ಸಾಂತ್ವನವೂ ಆ ತಂದೆ ತಾಯಿಗಳ ನೋವನ್ನ ಭರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನಷ್ಟು ದುಃಖಿಸ್ಬೋದಷ್ಟೇ, ಅಥವಾ ಜಿದ್ದಿಗೆ ಅವರನ್ನ ಪ್ರಚೋದನೆ ಮಾಡ್ಬೋದಷ್ಟೇ. ನಾನು ಇಂಥದ್ದೆಲ್ಲ ಮಾಡಿ ಮಾಡಿ ಯೋಚನೆ ಮಾಡ್ದಿರಾ ಮಾತಾಡುವಂಥದ್ದು ಇದೆಯಲ್ಲ, ಮಹಾ ತಪ್ಪು ಅಂತ ಹೇಳ್ತಾ ಇದ್ದೇನೆ. ಇದರ ಸತ್ಯಾಸತ್ಯತೆಯನ್ನ ನಮ್ಮ ಆರಕ್ಷಕ ಸಿಬ್ಬಂದಿ ವರ್ಗದವರು ನಿಷ್ಕಲ್ಮಶವಾಗಿ ಇದನ್ನ ಭೇದಿಸ್ಬೇಕು. ಸರ್ಕಾರನೂ ಅಷ್ಟೇ, ಇದಕ್ಕೆಲ್ಲ ತ್ಯಾಪೆ ಹಾಕ್ದಂಗೆ ಮಾತಾಡ್ದಿರಾ ಅಂತ ಇಂಥ ಸನ್ನಿವೇಶ ಬಂದಾಗ ಆ ರೀತಿ ಕೊಲೆಗೆ ಪ್ರೇರಣೆ ಆಗ್ತಾರೆ ಇಂಥವ್ರು ಅಂದಾಗ ಒಂದು 4-5 ಎನ್ಕೌಂಟರ್ ಮಾಡಿ ಬಿಸಾಕಿ, ಮಿಕ್ಕಿದವರೆಲ್ಲ ಒಂದು ಭಯಸ್ಥರಾಗ್ತಾರೆ. ಯಾವ ದೇಶದಲ್ಲಿ, ಯಾವ ರಾಜ್ಯದಲ್ಲಿ ಭಯ ಭಕ್ತಿ ಅನ್ನೋದು ಇರಲ್ವೋ ಆ ರಾಜ್ಯ ದೇಶ ಉದ್ಧಾರ ಆಗಲ್ಲ. ನನಗೂ ನೋವಿದೆ. ಆ ಹೆಣ್ಮಗು ಇಂಥ ಸ್ನೇಹ ಮಾಡಬೇಡಿ. ಯಾವ ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಈ ಸ್ನೇಹ ಇದೆಯಲ್ಲ, ಈ ಸ್ನೇಹ ನಿಮ್ಮ ಪ್ರಾಣಕ್ಕೆ ಸಂಚಕಾರ ತರುತ್ತೆ. ಅದು ಅವನ್ ಲವ್ ಜಿಯಾದ್ ಮಾಡದ್ನೋ ಇಲ್ಲ ಲವ್ ಮಾಡದ್ನೋ ಇಲ್ಲ ಇನ್ನೇನ್ ಮಾಡದ್ನೋ, ಅವನನ್ನ ಮನೆ ಒಳಗಡೆವರೆಗೂ ಸೇರ್ಸಿದ್ದು ನಿಮ್ಮ ತಪ್ಪು. ಇದನ್ನು ಮೊದ್ಲು ಮನಸ್ಸಿನಲ್ಲಿ ತಿಳ್ಕೊಳ್ಳಿ. ಈಗ ಯಾರನ್ನ ದೂರಿ ಏನು ಪ್ರಯೋಜನ ಇಲ್ಲ. ನೀವು ಸರ್ಕಾರನ ಬೈದಿಲ್ಲ, ಸಿದ್ದರಾಮಯ್ಯ ಅವ್ರನ್ನ ಬೈದಿಲ್ಲ, ಪರಮೇಶ್ವರ್ ಅವ್ರನ್ನ ಬೈದಿಲ್ಲ, ಯಾರನ್ನ ಬೈದೇನ್ ಪ್ರಯೋಜನ? ನೀವು 2 ಕೆಜಿ ಅಕ್ಕಿ ಜನ, ನಿಮಗ್ ಬಸ್ ಫ್ರೀ ಬೇಕು, ನಿಮ್ಗಳ ಯೋಗ್ಯತೆಗಳು ಅಷ್ಟೇ. ಕೊಲೆನೂ ಆಗ್ತವೆ, ಸುಲ್ಗೆನೂ ಆಗ್ತವೆ, ಅದನ್ನ ಅವ್ರು ಆತ್ಕೊಂತಾರೆ. ನಮ್ಮ ಹುಡ್ಗ ಒಳ್ಳೆಯವನು ಸಾಬಸ್ತ ಅಂತಲೂ ಹೇಳ್ತಾರೆ. ಅದಕ್ಕೆ ಇನ್ನೇನು ಮಾಡಕ್ಕಾಗಲ್ಲ. ಅವ್ರನ್ನ ಬೈದ್ ಪ್ರಯೋಜನ ಇಲ್ಲ. ಬೈಬೇಕಾಗಿರೋದು ನಿಮ್ಮನ್ನ. ನಿಮ್ಮ ಆಯ್ಕೆ ಅಂತವ್ರನ್ನ ತಂದು ಕೂರ್ಸಿದ್ಮೇಲೆ ಇಂಥವೆಲ್ಲ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ನೋವಾಗತ್ತೆ.